ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕಿಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪ ಅಂತಂದರೆ, ಈ ಸಲ ಬಿಗ್ ಬಾಸ್ ವಿನ್ನರ್ ಯಾರು, ಯಾವ ವಿನ್ನರ್, ಅವರೇ ಯಾಕೆ ವಿನ್ನರ್ ಆಗಬೇಕು, ಆಮೇಲೆ ಯಾರು Runner up ಆಗಬೇಕು, ಅದಾದ ನಂತರ ಇನ್ನು ಮಿಕ್ಕಿದವರು ಯಾಕೆ ಮನೆಗೆ ಹೋಗಬೇಕು, ಈ ಒಂದಷ್ಟು ಮಾತುಕತೆ ಜೊತೆ ನನ್ನ ನಿಮ್ಮ ಮಾತುಕತೆ, ನನಗನ್ಸಿದ್ದು, ನನಗೆ ತಿಳಿದಂಥ ಪಾಯಿಂಟ್ಸ್ಗಳು, ಅದ್ರ ಬಗ್ಗೆ ನಾನೊಂದಷ್ಟು ಡಿಸ್ಕಸ್ ಮಾಡ್ತೀನಿ ವಿಡಿಯೋದಲ್ಲಿ. ಅದನ್ನು ನೋಡಿದ ಮೇಲೆ ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಮಾತಾಡಿದಂಥ ಮಾಹಿತಿ ಜೊತೆ ನಿಮಗೆ ಯಾವ ಯಾವ ಕಂಟೆಸ್ಟೆಂಟ್ ವಿನ್ನರ್, ಯಾವ ಯಾವ ವ್ಯಕ್ತಿ Runner up ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಯಾವುದಾನ ಒಂದು ಆಲೋಚನೆ ಇದ್ದಿದ್ದೇ ಆದರೆ ಅವೆಲ್ಲದನ್ನು ಒಂದಷ್ಟು ಕಮೆಂಟಲ್ಲಿ ಮಾತುಕತೆ ಮಾಡೋಣ. ಇದು ಇವತ್ತಿನ ಟಾಪಿಕ್. ಬನ್ನಿ ಹಾಗಾದರೆ, ಮತ್ತೆ ಬಿಟ್ಟರೆ ಈ ಒಂದು ಟಾಪಿಕ್ ಬಗ್ಗೆ ಮತ್ತೆ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಮುಂದಿನ ವಾರ, ಈ ವಾರದಲ್ಲೇ ಬಿಗ್ ಬಾಸ್ ಮುಗಿದೋಗುತ್ತೆ. ಹಾಗಾಗಿ ನಮ್ಮ ನಿಮ್ಮ ಮಾತುಕತೆ, ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋ ಮಾತುಕತೆ ಈ ಒಂದು ವಿಡಿಯೋದಲ್ಲಿ ಮಾಡೋಣ ಅಂತ ಅಷ್ಟೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದಾಗ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು, ನನ್ನ ಪ್ರಕಾರ ಅಲ್ಲ ನಿಮ್ಮ ಪ್ರಕಾರ, ಅದನ್ನು ಕಮೆಂಟಲ್ಲಿ ತಿಳಿಸಿ. ಯಾಕಾಗಬೇಕು ಅನ್ನೋ ಒಂದು ಮಾಹಿತಿನೂ ಕೂಡ ನೀವು ಕಮೆಂಟಲ್ಲಿ ತಿಳಿಸಿ. ಯಾರಾಗಬೇಕು, ಯಾಕಾಗಬೇಕು, ಆ ಒಂದು ಅರ್ಹತೆಗಳು ಏನು ನೀವು ಚೂಸ್ ಮಾಡ್ತಕ್ಕಂಥ ಆ ಒಂದು ಕಂಟೆಸ್ಟೆಂಟ್ಗೆ, ಅದನ್ನು ಕಮೆಂಟಲ್ಲಿ ತಿಳಿಸಿ. ಈಗ ನಾನು ಮಾತಾಡೋದಕ್ಕೆ ಶುರು ಮಾಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಈಗ ಪ್ರೆಸೆಂಟ್ ಒಂದು 6 ಜನ ಇರ್ಬೋದು. ಯಾರ್ಯಾರಪ್ಪ ಅಂತಂದರೆ ತ್ರಿವಿಕ್ರಮ್ ಅವರು, ಹನುಮಂತು ಅವರು, ಮತ್ತು ಮಂಜಣ್ಣ ಅವರು, ಮೋಕ್ಷಿತ್ ಅವರು, ಭವ್ಯ ಅವರು, ರಜತ್ ಅವರು, ಇಷ್ಟು ಜನ ಇದ್ದಾರೆ. ಇವ್ರು 3 ಜನ ಇದ್ದಾರೆ, ಇವ್ರು 3 ಜನ ಇದ್ದಾರೆ. ಎರಡು ಟೀಮ್ ಇದೆ ಅಷ್ಟೇ, ಇನ್ನೇನಿಲ್ಲ. ನಾವು ಡೈರೆಕ್ಟಾಗಿ ಮಾತಾಡೋದಾದರೆ ಇದರಲ್ಲಿ ಒಬ್ಬೊಬ್ಬರ ಬಗ್ಗೆನೇ ನಾವು ಮಾತಾಡೋದಾದರೆ ಮೊದಲನೇದಾಗಿ ಯಾರ ಬಗ್ಗೆ ಮಾತಾಡೋಣ? ಓಕೆ, ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡೋಣ. ತ್ರಿವಿಕ್ರಮ್ ಅವ್ರ ಬಗ್ಗೆ ನನ್ನ ಒಂದು ಮಾತುಕತೆ, ಅವರು ಯಾವ ಒಂದು ಪೊಸಿಷನ್ಗೆ ಸೂಕ್ತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲು ಯಾವ ಪೊಸಿಷನ್ಗೆ ಸೂಕ್ತ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಅವರ ಒಂದಷ್ಟು ಕ್ವಾಲಿಟೀಸ್ಗಳನ್ನ ಮೊದಲು ಹೇಳ್ಬಿಡ್ತೀನಿ. ಮೊದಲನೇದಾಗಿ ತ್ರಿವಿಕ್ರಮ್ ಅವರಲ್ಲಿ ಒಳ್ಳೆ ಆಟದ ಶೈಲಿ ಇದೆ ಕಣ್ರಿ. ಸೀರಿಯಸ್ಲಿ, ಫಿಸಿಕಲಿ ನೋಡಿದ ತಕ್ಷಣ ಒಂದು ಒಳ್ಳೆ ಹೀರೋ ಮಟೀರಿಯಲ್, ನೋಡಿದ ತಕ್ಷಣ ಒಂದು ಒಳ್ಳೆ ವಿಲನ್ ಮಟೀರಿಯಲ್. ನಾನು ಯಾಕೆ ಎರಡು ಶೇಡ್ಗಳನ್ನ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೋಡಿದ ತಕ್ಷಣ ಒಳ್ಳೆ ಹೀರೋ ಥರ ಕಾಣಿಸ್ತಾರೆ, ನೋಡಿದ ತಕ್ಷಣ ಒಳ್ಳೆ ವಿಲನ್ ಥರ ಕಾಣಿಸ್ತಾರೆ ಆ ವ್ಯಕ್ತಿ. ಅದಾದ ಮೇಲೆ ಆಟ ಅಷ್ಟು ಸಖತ್ತಾಗಿ ಆಡ್ತಾರೆ. ಆಟ ಅಂತ ಬಂದಾಗ ಸಖತ್ತಾಗಿ ಆಡ್ತಾರೆ. ಒಳ್ಳೆ ಟಾಸ್ಕ್. ಎಷ್ಟೋ ಸಲ ಅಪೋಸಿಟ್ ಕಂಟೆಸ್ಟೆಂಟ್ಗಳಿಂತ ಏನಿರ್ತಾರೆ ಅವರು ಇವರ ವಿರುದ್ಧ ಆಡೋದಕ್ಕೆ ಭಯಪಟ್ಟಿದ್ದು ಉಂಟು. ಅದು ಕೊನೆಯದಾಗಿ ಟಿಕೆಟ್ ಟು ಫಿನಾಲಿ ಆದ ನಂತರ ಒಂದು ಟಾಸ್ಕ್ ನಡೆಯುತ್ತೆ, ಹನುಮಂತವರ ನೇತೃತ್ವದಲ್ಲಿ ಒಂದು ಟಾಸ್ಕ್ ನಡೆಯುತ್ತೆ ಲಾಸ್ಟ್ ವಾರದಲ್ಲಿ. ಆಗ ನಿಮ್ಗೆ ಅಬ್ಸರ್ವ್ ಮಾಡಿರ್ತೀರ, ಆಗ ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡೋದಕ್ಕೂ ಭಯ ಪಡ್ತಾ ಇರ್ತಾರೆ. Because ಅವರ ಒಂದು ಆಟದ ಶೈಲಿ, ಅವರು ಅಷ್ಟೊಂದು ಸ್ಟ್ರೆಂತ್ ಆಗಿದ್ದಾರೆ, ಅಷ್ಟೊಂದು ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದಾರೆ. ಟಾಸ್ಕ್ ಅಂತ ಬಂದಾಗ ಗೆಲ್ಲುವಂಥ ಕ್ಯಾಂಡಿಡೇಟ್ ನಮ್ಮ ಡೆಫಿನೆಟ್ಲಿ ಗೆಲ್ತಾರೆ ಅಂತ ನಾವು ಊಹೆ ಮಾಡುವಂಥ ಕ್ಯಾಂಡಿಡೇಟ್ ತ್ರಿವಿಕ್ರಮ್ ಅವರು. ಸೊ ಈ ಒಂದಷ್ಟು ಅದರಲ್ಲಿ ಈಗ ಇದು ಇವರ ಪ್ಲಸ್. ಅದಾದ ಮೇಲೆ ಕಾಮಾಗಿ ಮಾತಾಡ್ತಾರೆ, ಕಾಮಾಗಿ ಕೇಳಿಸ್ಕೋತಾರೆ, ಆರಾಮಾಗಿ ಮಾತಾಡ್ತಾರೆ. ಬೇರೆಯವ್ರ ಥರ ಅಂತ ಬಾಯಿ ತಪ್ಪಿ ಹೋದ್ರಲ್ಲ, ಆರಾಮಾಗಿ ಮಾತಾಡ್ತಾರೆ. ಆಮೇಲೆ ಎಷ್ಟೇ ಕೋಪ ಬಂದ್ರೂ ಹಿಡಿಯೋ ಪ್ರಯತ್ನ ಮಾಡ್ತಾರೆ. ಒಂದೊಂದು ಸಲ ಬಿಟ್ಟಿದ್ದಾರೆ, ಒಂದೊಂದು ಸಲ ಹಿಡ್ಕೊತಾರೆ. But maximum number of times ಬುದ್ಧಿವಂತಿಕೆಯಲ್ಲಿ ಮಾತಾಡ್ತಾರೆ. ಒಳ್ಳೆ ಬುದ್ಧಿವಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಇವರ ಪ್ಲಸ್ ಪಾಯಿಂಟ್ಸ್. ಇನ್ನು ನೆಗೆಟಿವ್ ಪಾಯಿಂಟ್ಸ್ ಅಂತ ಇವ್ರ ಬಗ್ಗೆ ನಾನು ಹೇಳೋದಾದರೆ, ಇವತ್ತು ಒಂದು ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ಮೋಕ್ಷಿತ್ ಅವ್ರನ್ನ ಹೊಗಳ್ತಾರೆ. ಸುದೀಪ್ ಸರ್ ಮುಂದೆ ಹೋಗಿ ಮೋಕ್ಷಿತ್ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಅದಾದಮೇಲೆ ಭವ್ಯ ಅವ್ರನ್ನ ಹೊಗಳ್ತಾರೆ, ಭವ್ಯ ಅವ್ರ ಬಗ್ಗೆ ನೆಗೆಟಿವ್ ಕಂಪ್ಲೇಂಟ್ ಮಾಡ್ತಾರೆ. It's okay. Next Rajat ಅವ್ರಿಗೆ, ಅದು ಮೊನ್ನೆ ಈಗ ಸೋಮವಾರದ ಎಪಿಸೋಡ್ನ ನೋಡಿದವ್ರಿಗೆ ಗೊತ್ತಿರುತ್ತೆ. ಸೋಮವಾರದ ಎಪಿಸೋಡಲ್ಲಿ ಇಷ್ಟು ದಿನ ರಜತ್ ಅವ್ರನ್ನ ಒಳ್ಳೆ ವ್ಯಕ್ತಿ ಅಂತ ಚೂಸ್ ಮಾಡ್ತಾ ಇದ್ದವರು ಮೊನ್ನೆ ರಜತ್ ಅವ್ರನ್ನೇ ಚೂಸ್ ಮಾಡಿಕೊಂಡು ಅವರಿಗೆ ಮಡಿಕೆ ತಲೆಯಲ್ಲಿ ಅವರ ಒಂದು ಮುಖಚಿತ್ರನ ಹಚ್ಚಿ ಹೊಡಿತಾರೆ. ಅದನ್ನು ನೋಡಿದರೆ ನೆನಪಿರುತ್ತೆ ನಿಮಗೆ. ಸೊ ಎರಡೆರಡು ಮುಖಗಳು, ನಾನು ಅದಕ್ಕೆ ಮುಂಚೆನೇ ಹೇಳಿದೆ ನಿಮಗೆ, ಹೀರೋ ಮತ್ತು ವಿಲನ್ ಅಂತಂದೇಳಿ. ಸೊ ಇದೊಂದು ಅವರ ಒಂದು ನೆಗೆಟಿವ್ ಪಾಯಿಂಟ್ ನಾನು ಹೇಳೋದು. ಎರಡೆರಡು ಮಾತಾಡ್ತಾ ಇರ್ತಾರೆ, ಇವಾಗ ಮಾತಾಡೋದು ಈ ಥರದೊಂದು ಗುಣ ಇದೆ, ಅದು ನನಗೆ ಇಷ್ಟ ಆಗಿಲ್ಲ. ಸೊ ಇದಿಷ್ಟು ತ್ರಿವಿಕ್ರಮ್ ಅವ್ರ ಬಗ್ಗೆ. ಇನ್ನು ಭವ್ಯ ಅವ್ರ ಬಗ್ಗೆ ಮಾತಾಡೋದಾದರೆ, ಟಾಸ್ಕ್ಗಳಂತ ಬಂದಾಗ ಹೆಂಗಾನ ಸರಿ ನಂಗೆ ಗೆಲ್ಲಬೇಕು ಅಂತ ನಿಂತ್ಕೋತಾರೆ. ಆಟನ ಆಟದ ಥರ ಆಡಬೇಕು, ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಆಡಬೇಕು ಅಂತ. ಬಟ್ ಪಕ್ಕದವ್ರಿಗೆ ನೋಯಿಸಿ ನಾವು ಗೆಲ್ಲೋದಿದೆಯಲ್ಲ, ಅದು ನನಗೆ ಯಾಕೋ ಸರಿ ಅಂತ ಅನಿಸ್ಲಿಲ್ಲ ಪರ್ಸ್ನಲಿ. ಅದಾದಮೇಲೆ ಅವರ ಒಂದು ಒಳ್ಳೊಳ್ಳೆ ಪಾಯಿಂಟ್ಸ್ಗಳನ್ನ ಹೇಳೋದಾದರೆ, ಬಹುಶಃ ಅವ್ರು ಬಿಗ್ ಬಾಸಿಗೆ ಬರಬೇಕಾದ್ರೆ ಲಾಸ್ಟ್ ಸೀಸನಲ್ಲಿ ಸಂಗೀತ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಬಂದಿದ್ರು ಅಂತ ಅನಿಸುತ್ತೆ ನನಗೆ ನೋಡಿದಾಗ. Because ಯಾಕಂತಂದರೆ ಅವ್ರು ಯಾವ್ಯಾವ ರೀತಿ ಎಲ್ಲೆಲ್ಲಿ ಚೂಸ್ ಮಾಡಿ ಆಡ್ತಾಯಿದ್ರು, ಅವ್ರು ಯಾವ ರೀತಿ ಆಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು, ಅವ್ರು ಯಾವ ರೀತಿ ಮಾತಾಡ್ತಾಯಿದ್ರು, ಆ ರೀತಿ ಮಾತಾಡೋದಕ್ಕೆ ಹೋಗ್ತಾರೆ. ಬಟ್ ಸಂಗೀತ ಅವ್ರನ್ನ ತಗೊಳ್ಳೋದಾದರೆ ಅವ್ರು ಅನಾವಶ್ಯಕವಾಗಿ ಮಾತಾಡಿದವರಲ್ಲ, ಕರೆಕ್ಟಾಗಿ ಒಬ್ಬಳೇ ಲೇಡಿ ಟೈಗರ್ ಥರ ಹೋರಾಡ್ದಂಥ ಮಹಿಳೆ. ಬಟ್ ಇವರು ಬೇಕು ಬೇಕಂತಾನೆ ನಾನು ಹೋರಾಡಬೇಕು ಅಂತ ಹೋಗ್ತಾರೆ. ಸೊ ಹಾಗಾಗಿ ಹೆಸರು ಕೆಡಿಸ್ಕೋತಾರೆ ಅಂತ ನನ್ನ ಒಂದು ಅನಿಸಿಕೆ. ಇದಿಷ್ಟು ಅವರ ಬಗ್ಗೆ ಮಾತುಕತೆ. ನಾನು ನೆಗೆಟಿವ್ ಅಂತ ಹೇಳಿದ್ನಂದ್ರೆ ಫಸ್ಟ್ಗೆ ಹೇಳ್ಬಿಟ್ಟೆ ಅವ್ರ ಬಗ್ಗೆ ನೆಗೆಟಿವ್. ನಾನು ಆಟದ ಶೈಲಿಯಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಇದರಲ್ಲಿ ಪಕ್ಕದವ್ರಿಗೆ ನೋವಾದ್ರೂ ಅವರು ತಲೆ ಹಾಕೊಳ್ಳಲ್ಲ, ಅದೊಂದಿದೆ. ಆಮೇಲೆ ಅದೇ ಸ್ವಲ್ಪ ಸ್ವಾರ್ಥ ಇದೆ. ಬಿಗ್ ಬಾಸ್ ಮನೇಲಿ ಸ್ವಾರ್ಥ ಇರಬೇಕು, ಓಕೆ, ಬಟ್ ಅದು ಪೀಕ್ಸ್ ಲೆವೆಲ್ಗೆ ಹೋಗಬಾರ್ದು. ಆಮೇಲೆ ಇನ್ನೊಬ್ಬರನ್ನ ಯೂಸ್ ಮಾಡಿಕೊಂಡು ನಾವು ಮುಂದುವರಿಬೇಕು ಅನ್ನೋದಿದೆಯಲ್ಲ, ಅದು ಇರಬಾರ್ದು. ಇನ್ನೊಬ್ರಿಗೆ ಒಳ್ಳೇದನ್ನು ಬಯಸ್ತಾ ಅವರು ಮುಂದೆ ಹೋಗಲಿ, ನಾವು ಮುಂದೆ ಹೋಗೋಣ, ಕೊನೆಯಲ್ಲಿ ಗೆಲುವು ಸೋಲು ಬಿಟ್ಟು ದೇವ್ರಿಗೆ ಬಿಟ್ಟಿದ್ದು ಅಂತ ಯೋಚನೆ ಮಾಡುವಂಥ ಗುಣ ಇರಬೇಕು. ಬಟ್ ಆ ಒಂದು ಗುಣ ಅವರಲ್ಲಿ ಕಾಣಿಸ್ಲಿಲ್ಲ. ಇದು ಅವರ ನೆಗೆಟಿವಿಟಿ. ಸಾಕಷ್ಟಿದೆ, ಬಟ್ ನನಗೆ ಈಗ ಸದ್ಯಕ್ಕೆ ಪಾಯಿಂಟ್ಸ್ ಅಂತ ಮಾಡಿದ್ರೆ ಇಷ್ಟು. ಇನ್ನು ರಜತ್ ಅವ್ರ ಬಗ್ಗೆ ಒಳ್ಳೆ ಎಂಟರ್ಟೈನರ್ ನಾನು ಹೇಳೋಕ್ಕೆ ಇಷ್ಟಪಡೋದು. ರಜತ್ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡ್ತಾರೆ, ಸಖತ್ ನಗಿಸ್ತಾರೆ. ಬಟ್ ಕಾಲೆಳೆಯುವಂಥ ಒಂದು ಗುಣದ ಜೊತೆ ಪರ್ಟಿಕ್ಯುಲರ್ ಪರ್ಸನ್ಸ್ನ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇರಲಿಲ್ಲ ಬಿಗ್ ಬಾಸ್ ಮನೇಲಿ. ಮಂಜಣ್ಣ ಅವ್ರನ್ನ, ಆಮೇಲೆ ಅದೇ ಮಂಜಣ್ಣ ಅವ್ರನ್ನ ಮತ್ತು ಗೌತಮಿ ಅವ್ರನ್ನ ಅವ್ರು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಿದ್ದು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಅದೊಂದಷ್ಟು ಒಳ್ಳೆ ನೆಗೆಟಿವ್ ಪಾಯಿಂಟ್ಸ್ ಅವ್ರ ಬಗ್ಗೆ. ಎಂಟರ್ಟೈನ್ಮೆಂಟ್ ವಿಷಯಕ್ಕೆ ಬಂದರೆ ಒಳ್ಳೆ ವ್ಯಕ್ತಿ. ನಾನು ಅವ್ರು ನೋಡಿದಾಗೆಲ್ಲ ನಗ್ತಾ ಇರ್ತೀನಿ. ಬಿಗಿನಿಂಗ್ ಟೈಮಲ್ಲಿ, ಫ್ರೀ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ನಗಿಸ್ತಾರೆ. ಅದಾದಮೇಲೆ ನೆಕ್ಸ್ಟ್ ಯಾರು ಉಳಿತಾರೆ ಇನ್ನು ನಮ್ಮ ಮೋಕ್ಷಿತ್ ಅವರು. ಮೋಕ್ಷಿತ್ ಅವ್ರ ಬಗ್ಗೆ ಮಾತಾಡೋದಾದರೆ, ಮೋಕ್ಷಿತ್ ಅವ್ರು ಯಾವ ರೀತಿ ಅಂತಂತಂದರೆ, ಅವರು ಟಾಸ್ಕ್ಗಳನ್ನ ಅಷ್ಟು ಆಡದೇ ಇರ್ಬೋದು, ಬಟ್ ಒಳ್ಳೆ ವ್ಯಕ್ತಿತ್ವ ಇದೆ. ನಾನು ಸ್ವಾಭಿಮಾನಿ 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 ಅಂತ ಹೇಳ್ತಾರೆ. ಅಫ್ಕೋರ್ಸ್ ಒಪ್ಕೋತೀನಿ, ಬಟ್ ಸಮ್ ಟೈಮ್ಸ್ ಮಂಜಣ್ಣನ ವಿಷಯದಲ್ಲಿ ಎಲ್ಲೋ ನ್ಯಾಯ ಮಾಡಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅಣ್ಣ ಅಣ್ಣ ಅಂತ ಹೇಳ್ತಾರೆ, ಬಟ್ ನಾಮಿನೇಷನ್ ಟೈಮ್ಸ್ ಬಂದಾಗ ಮಂಜಣ್ಣನೇ ಚೂಸ್ ಮಾಡ್ತಾರೆ, ಅವ್ರ ಹೆಸರನ್ನೇ ಚೂಸ್ ಮಾಡ್ತಾರೆ. ಸೊ ಅದು ನನಗೆ ಯಾಕೋ ಸರಿ ಅನಿಸ್ಲಿಲ್ಲ. ಪಕ್ಕದವರು ಗೆಲುವನ್ನ ನಾವು ಬಯಸಬೇಕು, ಪಕ್ಕದವರ ಯಶಸ್ಸನ್ನು ನಾವು ಅವರಿಗೆ ಯಶಸ್ಸಿಗೆ ಹೋಗೋಂತಕ್ಕೆ ದಾರಿ ಮಾಡಿಕೊಡ್ಬೇಕು. ಅದನ್ನು ಬಿಟ್ಟು ಅವರಲ್ಲಿ ತಪ್ಪಿದ್ರೆ ತಿದ್ದಬೇಕು, ಅದು ಬಿಟ್ಟರೆ ನಾವೇ ಅವರಲ್ಲಿ ತಪ್ಪುಗಳನ್ನ ಹುಡುಕಿ ಬೆರಳು ಮಾಡಿ ಪ್ರಪಂಚಕ್ಕೆ ತೋರಿಸೋ ಪ್ರಯತ್ನ ಮಾಡಬಾರ್ದು. ಖಾಲಿ ಫ್ರೀ ಇದ್ದಂಥ ಟೈಮಲ್ಲಿ ಅವ್ರಿಗೆ ಬುದ್ಧಿವಾದ ಹೇಳಿ ಇದು ಇದು ಇದಾಗ್ತಿದೆ ನಿಮ್ಮ ಹತ್ರ, ಇದನ್ನ ತಿದ್ಕೊಳ್ಳಿ, ಅದು ಇದು ಅಂತ ಹೇಳಬೇಕು. ಬಟ್ ಖಾಲಿ ಇದ್ದಂಥ ಟೈಮಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ತಾರೆ, ಮಾತುಕತೆ ಅಂತ ಫನ್ ಮಾಡ್ತಾರೆ. ಬಟ್ ನಾಮಿನೇಷನ್ ಅಂತ ಬಂದಾಗ ಮಂಜಣ್ಣನೇ ಚೂಸ್ ಮಾಡಿ ಅದು ಸ್ವಲ್ಪ ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಹನುಮಂತು ಅವ್ರ ವಿಷಯದಲ್ಲಿ ಕೂಡ ಸ್ಟಾರ್ಟಿಂಗ್ ಒಂದ್ಸಲ ಅವರು ಹನುಮಂತು ಅವ್ರನ್ನ ಸ್ವಲ್ಪ ಹೇಟ್ ಮಾಡ್ತಾ ಇರ್ತಾರೆ, ಸೇರ್ತಾ ಇರಲ್ಲ. ಅಂದರೆ ಅವ್ರು ಮೂರು ಜನ ಮಾತಾಡಬೇಕಾದ್ರೆ ಹನುಮಂತು ಅವ್ರು ಬರಬೇಕಾದ್ರೆ ಅವರು ಹನುಮಂತನ ಮಾತಾಡ್ತಾ ಇದೀವೇನೋ ಬರಬೇಡ ಹೋಗು ಅಂತ ಒಂದು ಇದು ಮಾಡಿರ್ತಾರೆ. ಸೊ ಅವೆಲ್ಲ ಒಂದಷ್ಟು ಇದೆ, ಅವೆಲ್ಲ ಅವರ ನೆಗೆಟಿವ್. ಒಳ್ಳೆ ಪಾಯಿಂಟ್ಸ್, ಒಳ್ಳೆ ಅವ್ರ ಬಗ್ಗೆ ಪಾಸಿಟಿವ್ ಹೇಳೋದಾದರೆ ಒಳ್ಳೆ ವ್ಯಕ್ತಿತ್ವ ಇದೆ, ಒಳ್ಳೆ ಮಾನವೀಯತೆ ಇದೆ, ಪಕ್ಕದವರ ಒಂದು ಇದಕ್ಕೆ ಇಮಿಡಿಯೇಟ್ಲಿ ರೆಸ್ಪಾಂಡ್ ಆಗ್ತಾರೆ, ಆಮೇಲೆ ಸಿಂಗಲಾಗಿ ಹೋರಾಡ್ತಾರೆ, ಬಟ್ ಎಲ್ಲೂ ಮೋಸ ಮಾಡಲ್ಲ. ಅಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಲಾಸ್ಟ್ ಕಂಟಿನ್ಯೂಸ್ ಟಾಸ್ಕ್ಗಳನ್ನ ಆಡಿದಾಗ ಅವರ ಒಂದು ಸ್ಟ್ರೆಂತ್ ಗೊತ್ತಾಯಿತು. ಅವರ ಕೈ ಪೇಯ್ನ್ ಆಗಿದ್ರು ಕೂಡ ಆ ಒಂದು ಪೇಯ್ನಲ್ಲಿ ಅಷ್ಟು ಟಾಸ್ಕ್ಗಳನ್ನ ಆಡಿ ಮ್ಯಾಕ್ಸಿಮಮ್ ಲೀಡಲ್ಲಿ ಬಂದರು. ಸೊ ಅದು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ, ಇದು ಅವರ ಪ್ಲಸ್ ಪಾಯಿಂಟ್. ಇನ್ನು ನೆಕ್ಸ್ಟ್ ನಮ್ಮ ಮಂಜಣ್ಣ ಅವ್ರ ಬಗ್ಗೆ ಮಾತಾಡೋಣ. ಮಂಜಣ್ಣ ಅವ್ರ ಬಗ್ಗೆ ಮಾತಾಡೋದಾದರೆ, ಮಂಜಣ್ಣ ಹುಲಿ ಹುಲಿ ಥರ ಇರಬೇಕು, ಬಟ್ ಗ್ಯಾಪಲ್ಲಿ ಅದು ನರಿ ಆಗಿದ್ದು ನನಗೆ ಇಷ್ಟ ಆಗಲಿಲ್ಲ. ನರಿ it means ನರಿ ಅಂತಲ್ಲ, ಹುಲಿ ಸೈಲೆಂಟ್ ಆಗಿದ್ದು ನನಗೆ ಇಷ್ಟ ಆಗಲಿಲ್ಲ. ಅದು ಅವರ ಒಂದು ನೆಗೆಟಿವ್ ಪಾಯಿಂಟ್ಸ್. ಬಟ್ ಅವ್ರನ್ನ ಸಿಕ್ಕಾಪಟ್ಟೆ ಜನ ಟಾರ್ಗೆಟ್ ಮಾಡ್ತಾರೆ, ಯಾಕೆ ಅಂತ ಗೊತ್ತಿಲ್ಲ. ಅವರು ಆ ಒಂದು ಫ್ರೆಂಡ್ಶಿಪ್ಪಲ್ಲಿ ಇದ್ದಿದ್ದೇ ತಪ್ಪಾಯ್ತಾ ಅಂತ ನನಗೆ ಗೊತ್ತಿಲ್ಲ. ಮಂಜಣ್ಣನ ಬಗ್ಗೆ ನಾನು ಸಾಕಷ್ಟು ವೀಡಿಯೋಗಳು ಮಾತಾಡಿದ್ದೀನಿ, ಅದನ್ನು ತುಂಬ ಜನ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಮಂಜಣ್ಣ ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ತುಂಬ ಇಷ್ಟ. ಬಟ್ ಅವರು ದಾರಿ ತಪ್ಪುವಂಥ ವಿಷಯಗಳು ಎಲ್ಲೂ ಆಗಬಾರ್ದು ಅನ್ನೋದೇ ನನ್ನ ಒಂದು ಉದ್ದೇಶ. ಅವರೆಲ್ಲೂ ದಾರಿ ತಪ್ಪಿಲ್ಲ, ಈ ವಾರದಲ್ಲಿ ಬದಲಾಗಿದ್ದಾರೆ. ಸೊ ಹಾಗಾಗಿ ಈ ವಾರದಲ್ಲಿ ಆಗುವಂಥ ಒಂದು ಬದಲಾವಣೆ ಏನಿತ್ತು, ಈ ವಾರದ ಮೊದಲನೇ ದಿನ ಅವರು ಯಾವ ರೀತಿ ವೈಲ್ಡ್ ಆದರೋ ಅದೇ ಒಂದು ವೈಲ್ಡ್ನೆಸ್ ಜಸ್ಟ್ ಒಂದು 2 ವೀಕ್ಸ್ ಬಿಫೋರ್ ಆಗಿದ್ದಿದ್ರೆ ಮ್ಯಾಕ್ಸಿಮಮ್ ಹೈಪ್ಸ್ ಇರ್ತಾ ಇತ್ತು ಮಂಜಣ್ಣನ ಬಗ್ಗೆ. ವಿನ್ನರ್ ಕಪ್ ಗೆಲ್ಲುವಂಥ, ವಿನ್ನರ್ ಸೀಟಲ್ಲಿ ನಿಂತ್ಕೊಳ್ಳೋವಂಥ ಒಂದು ಅರ್ಹತೆ ಇರ್ತಾ ಇತ್ತು ಅಂತ ನನ್ನ ಒಂದು ಅನಿಸಿಕೆ. ಮಂಜಣ್ಣನ ಬಗ್ಗೆ ನೆಗೆಟಿವ್ ಹೇಳೋದಾದರೆ ಅದೇ, ತುಂಬ ಡೆಪ್ತಾಗಿ ಒಂದು ರಿಲೇಷನ್ಶಿಪ್ಗಳಲ್ಲಿ, ಒಬ್ಬರ ಫ್ರೆಂಡ್ಶಿಪ್ಪಲ್ಲಿ ತುಂಬ ಡೆಪ್ತಾಗಿ ಹೋಗಬಾರ್ದು. ಅವ್ರು ಹೋಗಿದ್ರು, ಅದು ಎಲ್ಲ ಒಂದು ಕಡೆ ಮುಳು ಆಯ್ತಾ ಅವರ ಒಂದು ಗ್ರಾಫ್ಗೆ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಅದನ್ನು ಹೊರತುಪಡಿಸಿದ್ರೆ ನಮ್ಮ ಹನುಮಂತು ಅವ್ರ ಬಗ್ಗೆ ಮಾತಾಡೋದಾದರೆ, ಫಸ್ಟ್ ಬಂದಾಗ ನಾರ್ಮಲಿ ಕುರಿ ಮರಿ ಥರ ಇದ್ದರು. ಅದಾದಮೇಲೆ ಹುಲಿ ಮರಿ ಥರ ಆದರೂ ಕೂಡ ಅವ್ರು ಯಾವತ್ತು, ಈಗ ಅವ್ರು ಹುಲಿ ಮರಿ ಥರ ಆದರೂ ಕೂಡ ಅವ್ರು ಯಾರ ಮೇಲೂ ಎಗರು ಬೀಳಲ್ಲ. ಆಮೇಲೆ ಯಾರು ಬೈದರು ಕೂಡ ಅದನ್ನ ಕಾಮಕ್ಕೆ ತಗೋತಾರೆ, ಕಾಮಕ್ಕೆ ಕೇಳಿಸ್ಕೊತಾರೆ. ಯಾರೋ ಬಡಬಡ ಅಂತ ಬೈದರು ಅಂತ ಅವ್ರು ಯಾರೋ ಕೆಟ್ಟ ಪದ ಯೂಸ್ ಮಾಡಿದ್ರು ಅಂತ ಇವ್ರು ಕೆಟ್ಟ ಪದ ಯೂಸ್ ಮಾಡಲ್ಲ. ಅವ್ರು ಯಾರೋ ಹಾರಾಡ್ತಾ ಇದ್ರಂತ ನಾನು ಒಂದು ಸ್ವಲ್ಪ ಗಂಡಸ್ತಾನ ತೋರ್ಸೋಣ ಅನ್ನೋ ಒಂದು ಕ್ಯಾಂಡಿಡೇಟ್ ಅಲ್ಲ. ಸೊ ಈ ಥರದೊಂದು ವ್ಯಕ್ತಿ, ಒಂದೊಳ್ಳೆ ಒಳ್ಳೆ ವ್ಯಕ್ತಿತ್ವ, ಕಂಪ್ಯಾರಿಟಿವ್ಲಿ ಅದರ್ ಕಂಟೆಸ್ಟೆಂಟ್ಸ್ ತುಂಬ ಒಳ್ಳೆ ವ್ಯಕ್ತಿತ್ವ. ಇದು ನಾನು ಬಿಗ್ ಬಾಸ್ ಮನೇಲಿ ಅಬ್ಸರ್ವ್ ಮಾಡಿದಂಥ ಒಂದಷ್ಟು ಟಾಪಿಕ್ಸ್ಗಳು.
ಈಗ ನನ್ನ ಪ್ರಕಾರ ಯಾರು ಗೆಲ್ಲಬೇಕು, ಯಾರು Runner up ಆಗಬೇಕು, ಯಾರು 3, ಯಾರು 4, ಯಾರು 5, ಯಾರು 6 ಅಂತ, ಟಾಪ್ 3 ಯಾರು, ಆಮೇಲೆ 4, 5, 6 ಮನೆಗೆ ಹೋಗೋದು ಯಾರು ಅಂತ ನಾನು ಚೂಸ್ ಮಾಡೋದಾದರೆ, ನಾನು ಈಗ ಹೇಳೋದು ಫಸ್ಟ್ ಮನೆಗೆ ಹೋಗುವಂಥ ಕ್ಯಾಂಡಿಡೇಟ್ನ ಯಾರನ್ನು ಚೂಸ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಮೊದಲು ರಜತ್ ಅವರು ಹೊರಗಡೆ ಟಾಪ್ 6ಅಲ್ಲಿ ಅವರು ಹೊರಗಡೆ ಹೋಗಲಿ ಅಂತ ನನ್ನ ಒಂದು ಅನಿಸಿಕೆ. ಹೋಗಬೇಕು, ಹೋಗ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಟಾಪ್ 5ಅಲ್ಲಿ ನಮ್ಮ ಮಂಜಣ್ಣ ಅವರು ನಾನು ಚೂಸ್ ಮಾಡೋದು. ಟಾಪ್ 5ಅಲ್ಲಿ ಮಂಜಣ್ಣ ಅವರು ಹೋಗ್ತಾರೆ ಅಂತ ನಾನು ಭವ್ಯ ಅವರು ಅಂತ ಅನ್ಕೊತಾ ಇದ್ದೆ. ಬಟ್ ನನಗೆ ಗೊತ್ತು ಬಿಗ್ ಬಾಸ್ ಮನೇಲಿ ಏನೇನೆಲ್ಲ ಆಗುತ್ತೆ ಅಂತಂದೇಳಿ ಒಂದಷ್ಟು ಮಾತುಕತೆಯಲ್ಲೆಲ್ಲ ನಾನು ಹೇಳಿದ್ದೀನಿ, instagram ರೀಲ್ಸಲ್ಲೆಲ್ಲ ಹೇಳಿದ್ದೀನಿ. ಸೊ ಹಾಗಾಗಿ ಭವ್ಯ ಅವ್ರನ್ನ ಸ್ವಲ್ಪ ಎತ್ಕೊತಾರೆ ಟಾಪ್ 4 ಆರ್ ಟಾಪ್ 3ವರೆಗೂ ಏನೋ ಆ ಒಂದು ಗಿಮಿಕ್ಸಲ್ಲಿ ಎತ್ಕೊಂಡ್ಬರ್ತಾರೆ. ಹಾಗಾಗಿ ಗೊತ್ತಿಲ್ಲ ಅವ್ರದ್ದು ವೋಟಿಂಗು ಅಂತೇನೋ ಹೇಳ್ತಾರೆ, ಬಟ್ ವೋಟಿಂಗ್ ಚೆನ್ನಾಗಿ ಬರ್ತಿರ್ಬೋದು. ಅವರು ಸೀರಿಯಲೆಲ್ಲ ಮಾಡಿದಾರಲ್ವ, ಹಾಗಾಗಿ ಸ್ವಲ್ಪ ವೋಟಿಂಗ್ಸ್ ಚೆನ್ನಾಗಿರಂಗಿದೆ. ಸೊ ಹಾಗಾಗಿ ಜೆನ್ಯೂನಾಗಿ ನಾವು ಥಿಂಕ್ ಮಾಡೋದಾದರೆ ವೋಟಿಂಗ್ಸ್ ಎಲ್ಲ ಲೆಕ್ಕ ತಗೊಂಡ್ರೆ ಭವ್ಯ ಅವ್ರನ್ನ ಇನ್ನೊಂದು ಸ್ಟೆಪ್ ಮುಂದೆ ತಗೊಂಡು ಹೋಗ್ತಾರೆ. ಮಂಜಣ್ಣ ಅವರು ಟಾಪ್ 5ಅಲ್ಲಿ ಹೋಗ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಟಾಪ್ 4ಅಲ್ಲಿ ಬಹುಶಃ ಭವ್ಯ ಅವ್ರು ಹೋಗಬೇಕು ಅಂತ ನಾನು ಅನ್ಕೊತೀನಿ, ಹೋಗಬೇಕು ಅಂತ ನಾನು ಜೆನ್ಯೂನಾಗಿ ಅನ್ಕೊತೀನಿ. ಬಟ್ ಕಳಿಸ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಎಲ್ಲಿ ಗೊತ್ತಿಲ್ಲ. ಭವ್ಯ ಅವ್ರನ್ನ ಸೇಫ್ ಮಾಡಿ ಮೋಕ್ಷಿತ ಅವ್ರನ್ನ ಕಳಿಸಿದ್ರು ಆಶ್ಚರ್ಯ ಇಲ್ಲ, ನಾನು ಆವಾಗಲೇ ಹೇಳಿದ್ನಲ್ಲ. ಹಾಗಾಗಿ ಬಟ್ ಹೊರಗಡೆ ನಾನು ನೋಡಿದಾಗೆ ಭವ್ಯ ಅವ್ರಿಗಿಂತ ಮೋಕ್ಷಿತ್ ಅವ್ರಿಗೆ ಒಂದು ಪಾಸಿಟಿವ್ ಫ್ಯಾನ್ಸ್ ಸಿಕ್ಕಾಪಟ್ಟೆ ಇದ್ದಾರೆ. ನೋಡೋಣ, ಬಿಗ್ ಬಾಸ್ ಅವರು ಗಿಮಿಕ್ ಅಲ್ಲ, ಇದು ಫಿಕ್ಸಿಂಗ್ ಅಲ್ಲ ಅಂತ ಗೊತ್ತಾಗೋದಾದರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಇವರಿಬ್ಬರನ್ನ ಯಾವ ಒಂದು ಪಾಯಿಂಟಲ್ಲಿ ಹೊರಗಡೆ ಕಳಿಸ್ತಾರೆ ಇಲ್ಲೇ ಕಂಡು ಹಿಡ್ಕೊಂಡ್ಬಿಡ್ಬೋದು. ಹಾಗಾಗಿ ಭವ್ಯ ಅವರು ಟಾಪ್ 4 ಆ್ಯಂಡ್ ಮೋಕ್ಷಿತ್ ಅವರು ಟಾಪ್ 3ಅಲ್ಲಿ ಇರ್ತಾರೆ ಅಂತ ನಾನು ಅನ್ಕೊತೀನಿ. ಇನ್ನು ಟಾಪ್ 1, ಟಾಪ್ 2 Runner up ಅಂತ ನಾನು ಚೂಸ್ ಮಾಡೋದಾದರೆ ತ್ರಿವಿಕ್ರಮ್ ಅವ್ರನ್ನ ಚೂಸ್ ಮಾಡ್ತೀನಿ ರನ್ನರ್ ಅಪ್ಗೆ. ತುಂಬ ಜನಕ್ಕೆ ಇದು ಒಪ್ಕೊಳ್ಳೋಕೆ ಕಷ್ಟ ಆಗುತ್ತೆ ನನಗೆ ಗೊತ್ತು. ತ್ರಿವಿಕ್ರಮ್ ಅವರ ಫ್ಯಾನ್ ಫಾಲೋಯಿಂಗ್ ಕೂಡ ತುಂಬ ಇದೆ. ಬಟ್ ಹನುಮಂತು ಅವರು ಇವತ್ತಿನ ದಿನ ಬಿಗ್ ಬಾಸ್ ಮನೇಲಿ ಇರಲಿಲ್ಲ ಅಂತಂದಿದ್ರೆ ಡೆಫಿನೆಟ್ಲಿ ವಿನ್ನರ್ ತ್ರಿವಿಕ್ರಮ್ ಅವರೇ ಆಗಿರ್ತಾ ಇದ್ರು. ಬಟ್ ಇವಾಗಲೂ ನನಗಿನ್ನೂ ಒಂದು ಮ್ಯಾಕ್ಸಿಮಮ್ ರೇಂಜಲ್ಲಿ ಒಂದು ಕಾಂಪಿಟೇಷನ್ ಇದೆ ಅಂತ ನಾನು ಅನ್ಕೊತೀನಿ. ಬಟ್ ತ್ರಿವಿಕ್ರಮ್ ಅವರು Runner up ಆಗ್ತಾರೆ. ಅವರ ಒಂದಷ್ಟು ನೆಗೆಟಿವ್ ಪಾಯಿಂಟ್ಸ್ಗಳಿದೆ, ಅದೇ ಹೇಳಿದ್ನಲ್ಲ, ಅವರ ಒಂದು ಬದಲಾವಣೆ ಗುಣ ಇದೆ. ಇಲ್ಲೊಂದು ಮಾತಾಡೋದು, ಅಲ್ಲೊಂದು ಮಾತಾಡೋದು, ಈ ಒಂದು ಅದೇ ಒಂದು ಮೊನ್ನೆ ಸುದೀಪ್ ಸರ್ ಎದುರುಗಡೆ ಒಂದು ವಿಟಿಗಳನ್ನ ಪ್ಲೇ ಮಾಡಿದ್ರಲ್ಲ, ಆ ಥರದೊಂದು ಗುಣದಿಂದ ಎಲ್ಲೋ ಒಂದು ಕಡೆ ಅವರ ಒಂದು ಗ್ರಾಫ್ ಒಂದು ಸ್ಟೆಪ್ ಡೌನ್ ಆಗುತ್ತೇನೋ ಅನ್ನೋ ಒಂದು ನನ್ನ ಒಂದು ನಂಬಿಕೆ. ಅದನ್ನು ಹೊರತುಪಡಿಸಿ ಹನುಮಂತ ಅವರು ಕಂಪೇರ್ ಮಾಡಿದ್ರು ಕೂಡ ಅವರು ಒಂದು ಸ್ಟೆಪ್ ಬ್ಯಾಕ್ ಬರ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ Runner up ಅವರು ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ. ವಿನ್ನರ್ ಅಂತ ನಾವು ಚೂಸ್ ಮಾಡೋದಾದರೆ ಡೆಫಿನೆಟ್ಲಿ ಹನುಮಂತ ಅವರು ಆಗಿರ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಇದಿಷ್ಟು ನಾನು ನನ್ನ ಒಂದು ಅನಿಸಿಕೆ. ಇಷ್ಟು ದಿನದ ಆಟದಲ್ಲಿ ಯಾರ್ಯಾರು ಯಾವ ರೀತಿ ಇದ್ದರು, ನಾನೇನು ಅಬ್ಸರ್ವ್ ಮಾಡಿದೆ, ನನ್ನ ಕಣ್ಣಿಗೆ ಕಾಣಿಸಿದ್ದು, ನಾನು ಡೆಪ್ತಾಗಿ ಅಬ್ಸರ್ವ್ ಮಾಡಿದ್ದು, ಇದಿಷ್ಟನ್ನು ನಾನು ಹೇಳಿ ಈ ರೀತಿ ನಡಿಬೋದು ಅಂತ ನನ್ನ ಒಂದು ಎಕ್ಸ್ಪೆಕ್ಟೇಷನಲ್ಲಿ ನಾನು ಹೇಳಿದ್ದು. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅದನ್ನೆಲ್ಲ ಕಮೆಂಟಲ್ಲಿ ತಿಳಿಸಿ. ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ, ತಿದ್ಕೊಳ್ಳೋಣ. ಬಟ್ ನಾನು ಹೇಳಿದ್ನಲ್ಲ ಮುಂಚೆನೇ, ಕಮೆಂಟಲ್ಲಿ ಮಾತಾಡೋಣ ಇದ್ರ ಬಗ್ಗೆ ಅಂತ. ನಿಮ್ಮ ನಿಮ್ಮ ಅನಿಸಿಕೆ, ಯಾರು ವಿನ್ನರ್, ಯಾರು Runner up, ಆಮೇಲೆ ಯಾರು ಫಸ್ಟ್, ಯಾರು ಟಾಪ್ 3, ಯಾರು 4, 5, 6, ಅದೆಲ್ಲ ನಿಮ್ಗೆ ಯಾರ್ಯಾರು ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಇಲ್ಲಿಗೆ ವಿಡಿಯೋ ಲೆಂತಿ ಆಯಿತು, ಸೊ ಹಾಗಾಗಿ ವಿಡಿಯೋನ ಮುಗಿಸೋಣ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಇರಿ. Thank you.